ದುರಂಕಾರ ಬೆಂಕಿ ಇಕ್ಕ ಯಾವ್ಯಾವ ಥರದಲ್ಲಿ ದುರಂಕಾರದಲ್ಲಿ ಮಾತಾಡೋದು ಮರೆ ಇವಳು. ಅಲ್ಲ, ಏನು ಇವಳು ಎಮ್ ಎಲ್ ಎ ಮಗಳಂಗಾಡ್ತಾಳಲ್ಲ? ನಮ್ಮ ಅವ್ವ ಅಪ್ಪನ ಸುದ್ದಿ ಯಾಕೆ ಇವಳಿಗೆ? ಏನು ಸೇರ್ಬಿಟ್ಟು ಹಂಗಾಗ್ಬಿಟ್ಟದ ಹಿಂಗಾಗ್ಬಿಟ್ಟದೆ ಅಂತಾಳಲ್ಲ. ನಮ್ಮ ಅವ್ವನು ನಮ್ಮ ಅಪ್ಪನು ಏನು ವಾಡ್ದಿ ಕುಕ್ಕೆ ತುಂಬಿದ್ರ ಕೂದಿ ಇವಳೆ. ಥೂ, ನನಗಂತೂ ಅವಳು ಮಾತಾಡೋ ಮಾತು ನೋಡಿದ್ರೆ ಕ್ಯಾಪರ ಸೇರ್ಸಿ ಹೊಡೆದ್ಬಿಡೋಣ ಅನ್ಸ್ಬಿಟ್ಟಿತ್ತು. ನಮ್ಮ ಮನೆಗೆ ಸೇರಿ ಏನು ಅನ್ಬೋಸ್ಬಾರ್ದು ಅನ್ಬೋಸಿದ್ಲು ಹೇಳ್ತಾಳೆ, ಅನ್ಬೋಸ್ಬಾರ್ದು ಅನ್ಬೋಸ್ತೆ ನನ್ನ ಮನೆಗೆ ಸೇರಿ ಸೇರಿ ಅನ್ಕೊಂಡು ಏನು ಮಾಡ್ಬಿಟ್ಟಿದ್ಲ ಕಣೆ, ಏನು ಅನ್ಬೋಸ್ಬಿಟ್ಟಿದ್ಲ ಕಣೆ. ಯಾವ ಥರ ಯಾವ ಥರ ಮಾತ್ಕೊಳ್ ಕಲ್ತಾಳೆ ನೋಡು, ಮಾತ್ಕೊಳ ಆಯ್ತು.
ಅದಕ್ಕೆ ನಾವು ಹೇಳೋದು, ಹೊಟ್ಟೆಲ್ ಹುಟ್ಟು ಮಕ್ಕಳು ಒಳ್ಳೆ ಬುದ್ಧಿ ಕಲಿನಿಲ್ಲ ಅಂದರೆ ತಂದೆ ತಾಯಿ ಹಿಂಗೆ ಅನ್ಬೋಸ್ಬೇಕು ನಮ್ಮಂಗೆ. ಆ ಬಡ್ಡಿ ಅದನ್ನ ಯಾವಾಗಿ ನೋಡ್ಕೊಂಡಿದ್ರೆ ಬೆಣ್ಣ ಇವತ್ತು ನಮ್ಮ ಪರಿಸ್ಥಿತಿ ಯಾಕೆ ಹಿಂಗಾಗಿತ್ತು?
ಏನು ಮಾಡಿದನ್ ಬಾ ಮುಚ್ಕೊಂಡು ನೀನು ಸುಮ್ಮನೆ. ತಪ್ಪು ನಮ್ದದೆ. ಈಗ ಮದುವೆಟಿಲಿ ಇದ್ದಕ್ಕಿದ್ದಂಗೆ ತಾಳಿ ಕಟ್ಲಾ ಅಂತ ಅಂದ ನಾವು. ನೀನು ಇಷ್ಟೇನು, ನಿನ್ ಕಷ್ಟೇನು, ನೀನು ಯಾರನ್ನ ಇಷ್ಟಪಟ್ಟಿದ್ದೀಯ ಅಂತ ಕೇಳಿದ್ವು ಕೇಳಿದ್ವು ಮರೆ ನಾವು ಕೇಳಿದ್ವಾ? ತಪ್ಪು ಯಾವ್ದಿರೋದು ನಮ್ ತಾನೆ. ನನ್ನ ಮಗಂದೇನು ತಪ್ಪಿರೋದು? ಸುಮ್ಮನೆ ಬಾ, ಸುಮ್ಮ ಬಾಯಿ ಮುಚ್ಕೊಂಡು. ತಪ್ಪ ನಮ್ಮಲ್ಲಿ ಇಟ್ಕೊಬಿಟ್ಟು ಒಯ್ದನ್ಯಾಗ ದೂರದು. ಮೂರು ವರ್ಷದಿಂದ ಇಷ್ಟಪಟ್ಟಿದ್ದಂತೆ, ಅವನಾಗಿರೋದಕ್ಕೆ ಇಷ್ಟಪಟ್ಟರು ಸಿಕ್ಕಿಲ್ಲ ಅನ್ಕೊಂಡು ತಾಲಿ ಕಟ್ಟವನೆ. ನಮ್ಮ ಅವ್ವ ಅಪ್ಪನ ಮನ ಮರೋದಿ ಹೋಯ್ತದೆ ಅಂತ ನನ್ನ ಮಗ. ಸುಮ್ಮನೆ ಮಾತಾಡಬೇಡ ನೀನು, ಬಾ ಸುಮ್ಮನೆ. ತಪ್ಪು ನಮ್ಮದು. ನಾವು ಅವನ ಅಶೋಕ ಹೋದ್ಮೇಲೆ ನಾವು ತಕೊಳ್ರವ ಅಂದ್ಬಿಟ್ಟು ಏನೋ ಒಂದಿಷ್ಟು ಕಾಸು ಕೈ ಮಣಿ ಕೊಟ್ಟು ಏನಾರು ಬೇರೆ ಕಡೆಗೆ ಮಾಡ್ಕೊಳ್ಳಿ ಅಂತ ಬಿಟ್ಬಿಡ್ಬೇಕಾಗಿತ್ತು ನಾವು. ನಾನು ನನ್ನ ತಮ್ಮನ ಮಗಳು ಹಿಂಗೆ ಭಾಳ ಹಾಳಾಯ್ತದಲ್ಲ, ಮದುವೆ ಮನೆಯಿಂದ ಮದುವೆ ಮುಗಿದೋದ್ರೆ ಇನ್ನು ಆ ಹೆಣ್ಣಿಗೆ ಇನ್ನು ಯಾರು ಮದುವೆ ಮಾಡ್ಕೊಂಡರು ಅಂದ್ಬಿಟ್ಟು ನಾವು ಮಾಡಿದ್ವಲ್ಲ, ಅದೇ ನಾವು ಮಾಡಿದ್ದು ದೊಡ್ಡ ತಪ್ಪು. ಬಾ, ಇವತ್ತಿನ ಕಾಲದಲ್ಲಿ ಒಳ್ಳೆತನಕ್ಕೆ ಬೆಲೆ ಇಲ್ಲ ಕತೆ. ಯಾವ್ಯಾವ ಥರದಲ್ಲಿ ಮಾತಾಡೋದು ನೋಡ್ದೆ, ಯಾವ್ಯಾವ ಥರದಲ್ಲಿ ಮಾತಾಡೋದು ಅಂದ್ಬಿಟ್ಟು ಏನು ಇವಳೇ ಸರಿಯಾಗಿ ಮಾತ್ಕೊಳ್ತಿದ್ದಾಳೆ ಇವಳು.
ನಡಿ, ಏನು ಮಾಡೋಕ್ಕಾಗಿಲ್ಲ ಕತೆ. ನಡಿ ನಡಿ, ನೀನು ತಮ್ಮನ್ಗೊಂದು ಮಾತು ಹೇಳ್ಬಿಟ್ಟು ಹೋಗದ. ಹಿಂಗೆ ಹಿಂಗೆ ಮಾತಾಡೋದು ಕಣಪ್ಪ ನೀನು ಇರ್ತಿ, ಅದೇನು ಮಾಡ್ಬೇಕು ಅನ್ಕೊಂಡಿದ್ದೀ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗದ.
ಆ ನನ್ನ ಮಗ ಸರಿಯಾಗಿದ್ದಿದ್ರೆ ಇವತ್ತು ಎಲ್ಲ ಸರಿಯಾಗಿರೋದು. ಅವ್ನು ಸತ್ರ ಕೊಟ್ಟು ಕೊಟ್ಟೆ ಅವಳು ತಲೆ ಮೇಲೆ ಕತ್ತಿಸ್ಕೊಂಡಿರೋದ ಕತೆ ನಿಮ್ಗೆ ಗೊತ್ತಾಯ್ಕಿಲ್ಲ. ಬನ್ನಿ. ಅಲ್ಲ, ಇವಳು ಏನು ಅವಳು ಇರೋಳ ಇರೋನ ಇರೋಳೊಬ್ಬನ ಒಬ್ಬ ಮಗ ಒಬ್ಬ ಸೊಸೆ ಬಾಳ್ಸಕ್ಕೆ ಯೋಗ್ಯತೆ ಇಲ್ದಾನೆ ಬೇರೆ ಕಳ್ಸವಳೆ. ಇವಳು ನಮ್ಮ ಅವ್ವ ಅಪ್ಪನ ಬಗ್ಗೆ ಮಾತಾಡ್ತಾಳೆ ನೋಡಿ, ಎಷ್ಟು ಮಟ್ಟಿಗೆ ಮಾತಾಡ್ತಾಳೆ. ಏ ನಮ್ಮ ಅವ್ವನು ನಮ್ಮ ಅಪ್ಪನ ಏನು ಕಿರ್ಕುಳ ಕೊಟ್ಟಿರ ಇವಳಿಗೆ? ಅವಳ ಕೈ ಅವಳ ಬಾಯಿ, ಅವಳು ಊಟನೇ ಯಾವಾಗ ಇಕ್ತಿಲ್ಲ ನಮ್ಮ ಅವ್ವ ಅಪ್ಪನಿಗೆ. ನಾವು ಅಯ್ಯೋ ಬಿಡು, ನಮ್ಗೆ ಏನು ನಾವು ಅವ್ರ ಕರ್ಮ ಇತ್ತು, ಅವ್ರು ಅನ್ಭವಿಸ್ಕೊಂಡು ಹೋದ್ರು. ಅದಾಗ ಯಾಕವೆಲ್ಲ ಈಗ ಈಗ ಎತ್ತಾಡ್ದು ಸರಿ ಅದದಂತ ನಾವು ಅಯ್ಯೋ ನನ್ನ ತಮ್ಮನ ಮಗಳು ಇರೋಳೊಬ್ಳು ಬೇರೆ ಒಳ್ಳೆ ಮುಗ್ದೆ ಹೆಣ್ಣು ಒಳ್ಳೆ ಮಗಳು, ಅದು ಯಾಕೆ ಬೇಕು ಬೇರೆ ಕಡೆಗಾದ್ರೆ ಅಚ್ಚುಕಟ್ಟಾಗಿ ನೋಡ್ಕೊಂಡರೋ ಇಲ್ವೋ, ನೋಡ್ಕೊಂಡು ನಾವರ ಅಚ್ಚುಕಟ್ಟಾಗಿ ನೋಡ್ಕೋಬೋದು ಅಂತ ಆಸೆಯಿಂದ ನಾನು ಮಾಡ್ಕೊಂಡ್ರೆ ಇವತ್ತು ನನಗೆ ಈ ಥರ ಮಾತಾಡದ್ಲಲ್ಲ ಇವಳು. ಅವ್ವ ಅವ್ವ ಅವ್ವ, ಅದು ಯಾವ ಬಾಯಿ ಕೊಟ್ಟಿದ್ದ ದೇವ್ರೊಳಗೆ ಅವಳು ಹೇಗಿದ್ದಕ್ಕೆ ಬೆಂಕಿ ಇಕ್ಕ. ಅವನು ನನ್ನ ತಮ್ಮ ಸರಿಯಾಗಿದ್ರೆ ಎಲ್ಲ ಸರಿಯಾಗಿರೋದು, ಅವನೇ ತಲೆ ಮೇಲೆ ಕುಣ್ಸ್ಕೊಂಡನಕಂತ ಬಾ.
ಹಂಗಲ್ಲ ಕಣಮಿ, ಒಂದು ಮಾತು ಹೇಳ್ಬಿಟ್ಟು ಹೋಗೋದು ನಡಿ. ಹೇಳಿದ್ರೆ ನೋಡಪ್ಪ ಹಿಂಗೆ ಬಂದಿದ್ದ ಕಣಪ್ಪ, ಹಿಂಗೆ ನೀನು ಇರ್ತೀನಿ ಹಿಂಗೆ ಮಾತಾಡೋದು ಅಂತ ಹೇಳ್ಬಿಟ್ಟು ಹೊಂಟೋದ್ರೆ ಸರಿ ಆಯ್ತದೆ. ನೋಡು ನಮ್ಮ ಅಕ್ಕನೂ ನಮ್ಮ ಭಾವನು ನಮ್ಗೊಂದು ಮಾತಂದಿಲ್ಲ ಅಂತ ಅನ್ಕೊಳಕ್ಕಿಲ್ವಾ? ಆಮೇಲೆ ಮನೆಗೆ ಗೊತ್ತೇ ಇಲ್ದವ್ರನ್ನೇ ಸೇರ್ಸ್ಕೊಂಡು ಹೇಳ್ತಾಳೆ ಹಿಂಗಂದ್ರು ಹಂಗಂದ್ರು ಅಂತ. ಅದ್ಯಾಕೆ ನಾವು ಅವಳು ಅವ್ನಿಗಿಂತ ಮುಂಚೆ ನಾವೇ ಮಾತಾಡ್ಬಿಟ್ಟು, ಅವಳಿಗಿಂತ ಮುಂಚೆ ಮಾತಾಡ್ಬಿಟ್ಟು ಹೇಳ್ಬಿಟ್ಟು ನೋಡಿರೋದನ್ನ ಹೇಳ್ಬಿಟ್ಟು ಹೋಗೋದು ನಡಿ. ಕಳ್ಸು ಕಳಿಸ್ಲಿ ಕಳಿಸ್ತಾರೆ ಇರಲಿ ನಡಿ. ಅವಳು ಕಳಿಸಿ ಅವಳು ಬಾಳಸ್ದಂಗೆ ಆಯ್ತಾ. ಅವಳು ಅವಳು ಮಕ ನೋಡಿದ್ರೆ ಅವಳು ಗಂಡನ ಮನೇಲಿ ಬಾಳ್ಸೋಕುಲ್ವಾ ಅದು. ಯಾರು ಈ ಥರ ಹೇಳಾರ ನಾವು ಕಳ್ಸಕ್ಕಿರ ನಾವು ಅದು ಏನು ಮಾಡ್ಕೊಂಡಿರಿ ಮಾಡ್ಕೊಳ್ಳಿ ಅಂತ. ಹಾಂ, ಆ ಬೆಂಗ್ಳೂರಿಗೆ ಹೋಗ್ಬೇಕಂತೆ. ಯಾಕೆ ಇಲ್ಲಾರು ಬೇಡ ಅಂದಿದ್ದದ? ಏನು ಅವ್ಳಿಗೆ ಇಟ್ಟು ಬಟ್ಟೆ ತಂದು ಬೇಕಾಗಿರೋದು ಅಲ್ಲಾದ್ರೂ ಒಂಚೂರು ಊಟ, ಇಲ್ಲಾರು ಒಂಚೂರು ಊಟ ಅಪ್ಪ. ಬೆಂಗಳೂರಲ್ಲಿ ಏನು ಉಂಡರಂತೆ, ಅಲ್ಲಿ ಬೇರೆ ಏನು ಚಿನ್ನ ತಿಂದಾರ ಕೂತ್ಕೊಂಡು ಆಡ್ತಾಳೆ ನೋಡು. ಎಲ್ಲಾರ ಅಚ್ಚುಕಟ್ಟಾಗಿರ್ಲಿ. ತಿರ್ಗಾ ಬೆಂಗ್ಳೂರಿಗೆ ಹೋದ್ರೆ ತಿರ್ಗಾ ಬುದ್ಧಿವಂತೆ ಆಗಿರಿ ಇವಳು. ನಾನಾ ಥರ ಯತ್ನೆ ಮಾಡ್ಬೋದಾಗಿತ್ತು.
ಬೆಂಗ್ಳೂರಿಗೆ ಹೋದ್ರೆ ತಿರ್ಗವ ಹೆಣ್ಣು ಸವಾಸ ಮಾಡ್ಕೊಬಿಟ್ಟು ಭಾಳ ಹಾಳಾದದು ಬೇಡ ಕಣಪ್ಪ, ನೀನು ನೀನು ಎಲ್ಲೂ ಹೋಗೋದು ಬೇಡ, ಅಲ್ಲಿ ಇರಲಿ ಅಂತ ಹೇಳ್ತಾನೆ ಬಿಟ್ಟು ಇವಳಿಗೆ ಏನು ಕೇಳಿ ಬಂದಿರೋದು? ಬೆಂಗಳೂರಲ್ಲಾರು ಹೇಳೋರಿಲ್ಲ ಕೇಳೋರಿಲ್ಲ, ಏನು ದಾರಿ ತಪ್ಪರ ತಿರ್ಗವ ನನ್ನ ಮಗಳು ಭಾಳ ಹಾಳಾದದು ಏನೋ ಅಂತ ಯೋಚನೆ ಮಾಡೋದಾಗಿದ್ರೆ ಕೂತ್ಕೊಂಡು ಎಷ್ಟು ಯೋಚನೆ ಮಾಡ್ಬೋದಾಗಿತ್ತು.
ಮಾಡಕ್ಕಿಲ್ಲ ಮಾಡಕ್ಕಿಲ್ಲ ಕತ್ ಬೈಳು ಏತ್ನೆ ಪಾತ್ನೆ ಏನು ಮಾಡಕ್ಕಿಲ್ಲ ಅವಳು. ಸುಮ್ಮನೆ ಯಾಕೆ ಬಾತ್ ಮರೆ, ಏನಾರು ಮಾಡ್ಕೊಳ್ಳ ನಮ್ಗೇನು, ಸುಮ್ಮನೆ ಮಾತಾಡೋ ಉಪಯೋಗ ಇಲ್ಲ. ಸುಮ್ಮನೆ ಬಾ, ಅವ್ನಿಗೊಂದು ಮಾತಾ ಹೇಳ್ಬಿಟ್ಟು ಹೋಗದ, ನಮ್ಗೇನು ಹೆಂಗಾರು ಮಾಡ್ಕೊಳ್ಳಂತೆ.
ಬಾಬಾ ಚೆನ್ನಾಗಿದ್ದೀರಾ? ಓ ಏನು ಚಂದ ನಮ್ಮದು ಬಾಪ. ಅದಕ್ಕೆ ಬಾಬಾ ಹಂಗಂದಿರಿ ಯಾಕ ಈಗ ಬಂದಕ ಮನೆಗೆ ನಡ್ರಿ ಹೋಗದ?
ಅಯ್ಯೋ ಮನೆಯಿಂದನೇ ಬಂದೋಕತೆ, ಕೂತ್ಕೋ ಸಿ ಮಾತಾಡ್ಬೇಕು.
ಅದಕ್ಕೆ ಅದಕ್ಕೊಂಥರ ಇದ್ದೀರಲ್ಲ.
ಮಗ ಮನೆಗೆ ಹೋದ್ವಾ? ಅದೇನೋ ಕಣೆ, ಮನೆ ದಿವಸ ಅರುಣ ಫೋನ್ ಮಾಡಿದ್ನಂತೆ, ಇಬ್ರುವೇ ಮಾತಾಡ್ತಿರಂತೆ. ಈತಿನ ಸೌಮ್ಯನೂ ಚೆನ್ನಾಗಿ ಮಾತಾಡ್ತಿದ್ಲಂತೆ. ಮಾತಾಡ್ಬೇಕಾದ್ರೆ ಏಕ್ ತುಂಬ ಫೋನ್ ಕಿತ್ಕೊಂಡವೇನಂತಾವು ಬಾಯಿ ಬಂದಾಗ ಮಾತಾಡದ್ಲಂತೆ, ಹಂಗೆ ಹಿಂಗೆ ಅದು ಇದು ಅನ್ಕೊಂಡು.
ಯಾರಕ್ಕ?
ನೀನು ಇರ್ತಿ ಕಣಪ್ಪ, ಫೋನ್ ಮಾಡಬೇಡ ನೀನು, ಬೆಂಗಳೂರು ಕೆಲ್ಸಕ್ಕೆ ಹೋಗಿ ಸೇರ್ಕೊಂಡ್ರೆ ಫೋನ್ ಮಾಡು, ಇಲ್ಲಾಂದ್ರೆ ಫೋನ್ ಮಾಡಬೇಡ ಅಂದ್ಲಂತೆ. ಡಾಕ್ಟ್ರು ಅವಳು ಮುಂದ್ಗಡೆ ಹೇಳೋರ ಮಗ ಕರ್ಸ್ಬಿಟ್ಟು, ನೋಡಿ ಅಮ್ಮ ಇದು ರಕ್ತ ಜಾಸ್ತಿ ಹೊಂಟೋಗದೆ, ಅವ್ರಿಗೆ ಅಚ್ಚುಕಟ್ಟಾಗಿ ತರಕಾರಿ ಹಣ್ಣು ಹಂಪ್ಲು ಎಲ್ಲ ತಿನ್ನಿಸ್ಬೇಕು, ನೀವು ಆರೈಕೆ ಮಾಡಬೇಕು, ಇಲ್ಲ ಅಂದ್ರೆ ಮಾತ್ರ ಭಾಳ ಕಷ್ಟ ಆಯ್ತದೆ, ಮುಂದಕ್ಕೆ ಎತ್ತೆ ತಗೋ ಹೋಗಿ ಎತ್ತೆ ತಗೋ ತಿರ್ಕೊಬಿಡ್ತದೆ ಅಂತ ಡಾಕ್ಟ್ರು ಅವಳು ಮುಂದ್ಗಡೆ ಹೇಳಿದ್ರು. ಇಬ್ರು ಹೋಗಿದ್ದೆ ನಾವು. ಆ ಕಂಡು ಕಂಡುವ ಇವಳು ಬೆಂಗಳೂರು ಕೆಲ್ಸಕ್ಕೆ ಹೋಗ್ದಾನೆ ಇಲ್ಲಿ ಕುಂತವನಲ್ಲ, ಮಾತಾಡ್ಬೇಡ ಫೋನಲ್ಲಿ ನೀನು ಅಂದ್ಬಿಟ್ಟು ಫೋನ್ ಕಿತ್ಕೊಂಡನಂತೆ, ಕಿತ್ಕೊಂಡಳಂತೆ. ಕಿತ್ಕೊಬಿಟ್ಟು ಹೇಳಂತೆ, ನೀನು ಬೆಂಗಳೂರು ಕೆಲಸ ಸೇರ್ಕೊಂಡ್ರೆ ಮಾತ್ರವೇ ನಿನಗೆ ನಿನ್ನ ಮನೆಯಲ್ಲಿ ಕಳ್ಸೋದು, ಇಲ್ಲ ಕಳ್ಸೋಕಿಲ್ಲ ಕಣಪ್ಪ ನಾನು ಅಂತ ನನ್ನ ಮಗನ ಕುಟ್ಟೆ ಹೇಳಿರೋದು ಅರುಣನ್ ಕುಟೆ. ಅರುಣ ನೋಡಿದ್ರೆ ಬಟ್ಟೆ ಬರೀ ಇಟ್ಕೊಂಡು ಆ ಥರ ರೆಡಿಯಾಗಿ ನಿಂತವನೆ, ಹೋಯ್ತೀನಿ ಬೆಂಗಳೂರಿಗೆ ಹೋಯ್ತೀನಿ ಕೆಲಸಕ್ಕೆ ಅಂತ. ನಾವು ಯಾಕೆ ಯಾಕ್ಲ ಯಾಕ್ಲ ಓದಿ ನೀನು ಬೆಂಗಳೂರಿಗೆ ಅಂದರೆ, ಹಿಂಗೆ ಅತ್ತೆ ಇಲ್ಲಾಂದ್ರೆ ಸೋಮೆನ್ ಕಳ್ಸೋಕಿಲ್ಲ ಅಂದ್ರೆ ಅಂತದೆ ಕಣ ಕಣವ, ಯಾ ಸೋಮೆನ್ ಬಿಟ್ಟು ತಿರಕಾಕಿಲ್ಲ ನನಗೆ, ಹೋಯ್ತೀನಿ ಬಿಡು ಕೆಲಸ ಸೇರ್ಕತೀನಿ ಅಂತ ಅನ್ಕೊಂಡು ಒಂಟ್ಕೊಂಡು ನಿಂತವನಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆದರೆ ಯಾರು ಹೊಣೆ, ಯಾರಪ್ಪ ಹೊಣೆ ಹೇಳು ನೀನೇ. ನನ್ನ ಮಗ ಅವನು ಅಶೋಕ, ಅವ್ನು ನೋಡಿ ಮದುವೆ ನಂಗೆ ಹೋದ, ಹಾಂ ಅವ್ನು ನೆಗದ್ ಬಿದ್ದು ಹೋದ ನಮ್ಮ ಪಾಲ್ಗೆ ಅಂತ ನಾವು ಅನ್ಕೊಂಡು ಇರೋ ನಮ್ಮ ಮಗ ಅನ್ಕೊಂಡು ಇವನ ಮೇಲೆ ನಾವು ಆಸೆಗಿವಿ. ಈಗ ನಾವು ಅವ್ನೇನೂ ನಾವು ತಪ್ಪು ಮಾಡಂಗಿಲ್ಲ, ಯಾಕೆಂದರೆ ಮದುವೆ ಇಟ್ಟಿಲಿ ಇನ್ನೋ ತಾಳಿ ಕಟ್ಲ ಅಂತ ಅಂದಷ್ಟು ತಲೆ ತಗ್ಸ್ಕೊಂಡು ತಾಳಿ ಕಟ್ತು ನನ್ನ ಮಗ. ಹಾಂ ನಾವು ಕೇಳಬೇಕಾಗಿತ್ತು. ಈಗ ಸಿಟಿಲಿ ನಾವು ಈಗ ಇವತ್ತಿನ ಕಾಲದಲ್ಲಿ ಪ್ರೀತಿ ಪ್ರೇಮ ಅಂತ ಮಾಡ್ಕೊಂಡಿರ್ತವೆ ಅಂತ ನಮಗೂ ಜ್ಞಾನ ಇಟ್ಕೊಂಡು ನಾನು ಕೇಳಬೇಕಾಗಿತ್ತು, ನಾವು ಯಾರಾದ್ರು ಇಷ್ಟಪಟ್ಟಿದೆಯೇ ಏನು ಎಂತು ಅಂತ. ಅವ ಬೇಡ ಬೇಡ ಅಂದ್ರೂ ನಾವು ಬಾಯಿ ಮುಚ್ಚಿಸಿ ಹಂಗೆ ಹಿಂಗೆ ಅಂತ ಏನೇನೋ ಹೇಳಿ ಬಾಯಿ ಮುಚ್ಚಿಸಿ ತಾಳಿ ಕಟ್ಸಿದ್ಯಾರು, ನಾವು ತಾನು ನಮ್ಮ ತಾನೇ ತಪ್ಪಿರೋದು, ಅವ್ನು ತಪ್ಪಿರದ ಹೇಳ್ ಮಗ ನೀನೇ. ಯಾಕೆ ಹೇಳು ತಾಳಿ ಕಟ್ಟಿಸ್ತು? ನನ್ನ ತಮ್ಮನ ಮಗಳು ಭಾಳ ಹಾಳಾದದೇನೋ, ಇನ್ಯಾರು ತಗೊಂಡಾರೋ ಇಲ್ವೋ ತಂದಾರೋ ಇಲ್ವೋ, ಅವೇನು ಭಾಳ ಹಾಳು ಮಾಡೋದು ಬೇಡ ಅಂದ್ಬಿಡ್ತಾರೆ. ನಾವು ಅವೇನು ಹಿಂಸೆ ಮಾಡ್ಬಿಟ್ಟು ಕಟ್ಸಿ ತಾಲಿಯ. ಹಾಂ ಇವತ್ತು ಏನಿಲ್ಲ ಎಂತಿಲ್ಲ ಎಲ್ಲ ಸರಿಯಾಗೋ ಕಾಲದಲ್ಲಿ ನೀನು ಎಷ್ಟು ತಿಂಗೆ ಆಡ್ತಾ ಕುಂತವಳಲ್ಲ, ಏನು ಮಾಡಬೇಕು ಹೇಳು. ಈಗ ಬೆಂಗಳೂರಿಗೆ ಹೋಗುವಂತ ಕಳಿಸ್ಬಿಟ್ಟು ಅವ್ನ ಆರೋಗ್ಯ ಹಾಳು ಮಾಡೋದ, ಇರೋನೊಬ್ಬ ಮಗನ ಕಳ್ಕೊಳವ ನಾವು, ಹೇಳ್ ಮಗ ನೀನೇ.
ಅಯ್ಯೋ ಅಕ್ಕ ಸುಮ್ಮನಿರು ನೀನು, ಅವಳ ಬಗ್ಗೆ ತಲೆಗೆಡ್ಸ್ಕೊಬಿಡಿ ನೀವು. ಅವಳು ನಾನು ಬೋದೆ ನಾನು, ನೀನು ಯಾಕೆ ಸೋಮೆ ಅಂತ ಫೋನ್ ಕಿತ್ಕೊಂಡಂತಲ್ಲ, ಫೋನ ಸ್ವಿಚ್ ಆಫ್ ಮಾಡಿ ಮಡಿಕೊಂಡಿದ್ದೀ ಅಂತಲ್ಲ, ಎನ್ನಿಂದ ಫೋನು ಮರುವದಿಂದ ಕೊಡು ಫೋನ ಅವಳಿಗೆ, ಅದೇ ಗಂಡು ಹಿಡ್ದು ದೂರ ಮಾಡಿ ಅಂತ ಅಂದೆ. ಇವಳು ಮುಂಜಲಿ ಕುಂತು ಬಿಟ್ಟದೆ ಅವಳಿಗೆ, ಅದ್ಯಾವುದೋ ಬೆಣ್ಣ ಮಾಡ್ಕೊಂಡವನೇ ಅಂತ ವಿಷಯ ಗೊತ್ತಾಗೋಯ್ತಲ್ಲ, ಅದೊಂದು ವಿಷಯದಲ್ಲಿ ಅವಳು ಹಂಗೆ ಅವನು ಅವಳು ಹಂಗೆ ಅವನ ಮೇಲೆ ಹಂಗೆ ಆಡ್ತಾಳೆ. ಸರಿ ಆಯ್ತು ಸುಮ್ಕಿರಕ, ತಲೆಗೆಡ್ಸ್ಕೊಬಿಡಿ. ಈಗ ಹೆಂಗೋ ಆ ಸಡಕ್ಕೆ ಬಂದವಳೆ ಅಲ್ವಾ, ಒಂದು ಹದಿನೈದು ಇರಲಿ, ಇದ್ದೊಳ್ಳೆ ಬೇಕಾದ್ರೆ ಆಮೇಲೆ ಬಂದು ನೀವು ಕರ್ಕೊಂಡು ಹೋಗಿರಂತೆ, ಸುಮ್ಮನಿರು. ಅದೇನೋ ಆಗ್ಬಾರ್ದಾಗಿಲ್ಲ, ಹಂಗೆ ಬಡ ಬಳ ಬೊಗಳ್ತಾಳೆ, ಸುಮ್ಮನಿರು, ತಲೆಗೆಡ್ಸ್ಕೊಬೇಡ.
ಲ ನೀನೊಳೆ ಸರಿ ಕಣ ಮಗ, ನೀನು ಸರಿಯಾಗಿ ಹೇಳ್ತೀಯ. ಈಗ ಅವಳ ಕಾಲಿಗೆ ಅಡ್ಡಡ್ಡ ಬೀಳ್ಬೇಕಾ ನಾವು? ನೋಡ್ಲ ಮಗ, ಈಗ ಆಸಡಕ್ಕೆ ಕರ್ಕೊಬಂದ್ಲು. ಹಾಸ್ಪಿಟ್ಲಿಗೆ ಬಂದ ತಕ್ಷಣ ಏನು ಬೀದಿಲೇ ಜನಗಳೆಲ್ಲ ನೋಡ್ತಾವ್ರೆ, ಕಾರ್ ಇಳ್ದ್ಬಿಟ್ಟು ನೀರು ಇಕ್ಕಲ್ದಂಗೆ ಹೋಯ್ತೀನಿ ಹೋಯ್ತೀನಿ ಅಂತ ನಿಂತ್ಕೊಂಡ್ಲು. ಆಗಲೇ ಬಾ ನೀರು ಇಕ್ಕೋ, ನೀರು ಇಕ್ಕಲ್ದಾನೆ ಹೋದಾರ, ಬಾ ನೀರು ಇಕ್ಕೊಂಡು ಹೋಗುವೆ ಅಂದ್ಬಿಟ್ಟು ಆಗ ನೀರು ಇಕ್ಕೊಂಡು ಆ ಆಗ ಒಂದು ಗಳುಗು ಇರೋಳು, ಒಂಚೂರು ಅನ್ನ ಅಕ್ಕಿ ಹಾಕ್ತೆ, ಒಂಚೂರು ಅನ್ನ ಉಣ್ಕೊಬಿಟ್ಲು. ಅವೆಣ್ಣ ಮಾತಾಡಕ್ಕೂ ಬಿಡ್ಲಿಲ್ಲ, ನಿಂತ್ಕೊಳಕ್ಕೂ ಬಿಡ್ಲಿಲ್ಲ. ಅದು ಇರಕ್ಕೆ ಆಸೆ ಪಡ್ತದೆ. ಇವಳು ಬಾ ಹೋಗದ ಬಾ ಹೋಗದ ಬಾ ಹೋಗದ ಅನ್ಕೊಂಡು ಕರ್ಕ ಬಂದ್ಲು. ಇವನು ಅಷ್ಟು ಹುಷಾರ್ ತಪ್ಪಿ ಹಾಸ್ಪಿಟ್ಲಿಗೆ ಬಂದ್ರು ಸರಿಯಾಗಿ ಮಾತಾಡಿ ಅಂದ್ಬಿಟ್ಟು ಬಸ್ ಸ್ಟ್ಯಾಂಡ್ಗೆ ಓಡೋಗಿ ಬಸ್ ಒಳಗೆ ಕೂತ್ಕೊಂಡು ಮಾತಾಡಿ ಆ ಎರ್ತಿ ಕಳಿಸ್ಕೊಟ್ಟಾನೆ. ಅವನಿಗ ಸರಿ ಕಿಲ್ವ ನಾನು ಎರ್ತಿ ನಾನು ಚೆನ್ನಾಗಿರ್ಬೇಕು ಅಂತ. ಆ ಇವಳು ಹಿಂಗೆ ಆಡಿದ್ರೆ ಹೆಂಗೆ ಮಗ, ಫೋನಲ್ಲಿ ಮಾತಾಡಕ್ಕೂ ಬಿಡ್ದಾನೆ, ಫೋನ್ ಕಿತ್ಕೊಂಬಡಿ ಕಂಡ್ಮೇಲೆ ಇನ್ಯಾಕೆ ನಾವು ಮೇಲ್ ಬಿದ್ದು ಇದು ಮಾಡಬೇಕು? ನೋಡ್ ಮಗ, ಇಷ್ಟ ಇತ್ತ ಆ ಸಡ ಕಳ್ದ್ಮೇಲೆ ಕರ್ಕೊಬಂದು ಬಿಡು, ಇಲ್ವಾ ಅವನ ದಾರಿ ಅವನಿಗೆ, ನಿನ್ನ ಮಗಳ ದಾರಿ ನಿನ್ನ ಮಗಳಿಗೆ ಕಣಪ್ಪ. ನಾವೇ ಭಾಳ ಬೇಕಾದಷ್ಟು ಮಾಡಿವಿ ನಾವೇ. ನಾನುವೇ ಖರ್ಚು ಹಾಕೊಂಡು ಮದುವೆ ಮಾಡ್ಕೊಂಡೆ, ಒಂದು ರೂಪಾಯಿ ಖರ್ಚು ಮಾಡಿಸ್ತಿಲ್ಲ ಅಂತ ಅಮ್ಮನ್ ತಾವು ಎಲ್ಲಿ ಬಂದದು ಸಾಲ ಮಾಡ್ತಾನೆ ಸಾಲ ಸೋಲ ಮಾಡ್ತಾನೆ ಅಂತ. ಈಗ ಹೇಳ್ತಾಳೆ ಗೌರ್ಮೆಂಟ್ ಕೆಲಸದವ್ರು ಮಾಡೋಣ ಅಂತ. ಏನು ಮಾಡಿಕೊಂಡಿದ್ಲು? ಗೌರ್ಮೆಂಟ್ ಕೆಲಸದವ್ರು ಹಂಗೆ ಮಾಡ್ಕೊಂಡು ಹೊಂಟೋಯ್ತಿದ್ರೆ ಹಂಗೆ ಮಾಡ್ಕೊ ಹೋಯ್ತಿದ್ರು ಮಗ, ತಕ್ಕನ ಮಾಡ್ಬೇಕು ಮಾಡ್ಬಾರ್ದು.
ಆಡ್ಬೇಕು ಕತೆ ಯಾಕ ಯಾಕ ಅವಳ್ದೊಂದು ಮಾತು ಅಂತ ಅವಳನ್ನ ನೀನು ಯಾಕೋ ಬಿ ಪಿ ಜಾಸ್ತಿ ಆಗ್ಬಿಟ್ಟದ ಅವಳಿಗೆ, ಅದಕ್ಕೆ ಹಂಗೆ ಆಡ್ತಾಳೆ ಕತೆ. ಹೋಗು ಕಾರ್ತಿಕ್ ಇದು ಇದು ಕಳೀಲಿ ಹೊಸಿ ಆಸಡ ಕಳೆದ್ಮೇಲೆ ನಾನೇ ಕರ್ಕೊಬಂದು ಬಿಡ್ತೀನಿ, ಹೋಗು ನೀನು ತಲೆಗೆಡ್ಸ್ಕೊಬೇಡ ನೀನು ಹೋಗಕ್ಕ.
ಮಗ ನೀನು ಕರ್ಕ ಬಂದು ಬಿಟ್ಟಿಯೋ ಇಲ್ಲ ಬಿಡಕ್ಕಿಲ್ವೋ ಅದು ನಿನ್ನ ಇಷ್ಟಕ್ಕೆ ಬಿಟ್ಟಿದ್ದು ಕಣಪ್ಪ. ನಾವು ನಾವಂತೂ ಇನ್ನು ಇನ್ನು ಕಾಲು ಕಟ್ಟೋಂಥದ್ದೆಲ್ಲ ಆಗೋಯ್ತು. ನಾವು ಓಲಿ ಅನ್ಕೊಂಡು ಕಾಲು ಕಟ್ಟದ ಏನೋ ಒಂದು ಸಂಸಾರ ಸರಿ ಮಾಡೋದಂತ ನಾವು ಎಲ್ಲ ಮಾಡಿ ಸಾಕಾಗದೆ ಮಗ. ನೀನು ಬೇಜಾರು ಮಾಡ್ಕೊಂಡ್ರು ಸಿಕ್ಕಿಲ್ಲ, ನಮ್ಮ ಅಕ್ಕ ಹಿಂಗೆ ಅಂದ್ಲಾದ್ರೂ ಸಿಕ್ಕಿಲ್ಲ ಆಯ್ತಾ. ನಾವು ಇನ್ನು ತಲೆಗೆಡ್ಸ್ಕೊಳಕ್ಕಿಲ್ಲ ಕಣ ಮಗ, ತಲೆಗೆಡ್ಸ್ಕೊಳಕ್ಕಿಲ್ಲ. ನಾನು ಬರೋಕ್ಕೂ ಇಲ್ಲ, ನಾವು ಕರೆಗೆ ಬರೋಕ್ಕಿಲ್ಲ. ನೀನು ಕರ್ಕೊಬಂದ್ಬಿಟ್ರೆ ಬಿಡು, ಇಲ್ದಾರೆ ಇಸ್ಕಪ್ಪ ನಿನ್ನ ಮಗಳನ್ನ ಆಯ್ತಾ. ನಾವಿನ್ನೇನು ನಾವು ಇನ್ನು ಯಾರು ಕಾಲು ಕಟ್ಟಕ್ಕೂ ನಾವು ರೆಡಿ ಇಲ್ಲ. ನಾವು ನಮಗೂ ಬೇಜಾರಾಗ್ಬಿಟ್ಟದ, ನಮಗೂ ಏನು ನಾವೇ ಸರಿ ಕರ್ಮಗೇಡಿಗಳು, ನಾವೇ ಸರಿ ಇಲ್ಲ, ಏನು ನಮ್ಮ ಏನು ಮಾಡ್ಬಾರ್ದು ತಪ್ಪು ಮಾಡಿದಾರೆ, ತಪ್ಪಿರೋದು ನಮ್ದು ಕಲ. ನನ್ನ ಮಗನ ತಪ್ಪಿಲ್ಲ, ಅವನು ಪ್ರೀತಿಸಿದ ಆಯಿತು, ಪ್ರೀತಿಸಿದ ಅಲ್ವಾ. ನಾವು ಕೇಳ್ಬೇಕಾಗಿತ್ತು ಒಂದು ಮಾತಾ, ಕೇಳ್ದಾನೆ ಎತ್ತು ತಾಲಿ ಕಟ್ಟು ಕಟ್ಟು ಅಂತ ಜೀವ ತೆಗ್ದವ್ರು ನಾವು. ಇವತ್ತು ನಾವು ಮಾತಾಡೋಂಥದ್ದು ಏನಿದದು ಎತ್ತಿ ಎಲ್ಲನೂ ಮಾತಾಡಿ ಮುಗ್ಸೋಳೆ. ಹ್ಞೂ ನಿಮ್ಮ ನಿಮ್ಮ ಮನೆಗೆ ಸೇರಿ ನಾನು ಅನ್ಭವಿಸಿರೋ ಸಾಕು ಅಂತಾಳಲ್ಲ. ಏನು ಅಲೆ ಕೊಲೆ ಕೊಟ್ಟಿದ್ಯಪ್ಪ ನೀನು ಅವಳಿಗೆ? ಏನು ಶಿಕ್ಷೆ ಬಂಧನ ಕೊಟ್ಟಿದ್ದಿ? ನಮ್ಮ ಅವ್ವ ಅಳ್ತೆ ಕೊಡ್ತಿಲ್ಲ, ನಮ್ಮ ಅಪ್ಪ ಅಳ್ತೆ ಕೊಡ್ತಿದ್ನ, ಯಾರು ಅಳ್ತೆ ಕೊಡ್ತಿದ್ರು?
ಓ ಅವಳ ಕೈ ಅವಳ ಬಾಯಿ ಸುಮ್ಕಿರು, ಹಿಂಗೆ ಮಾಡೇ ಮಾಡೇ ಕತೆ ಅವಳು ಹಿಂಗೆ ಬಾಯಿ ತೋರಿ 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 ಕತೆ ಅವಳು. ಇದಳು ಒಬ್ಳು ಸೊಸೆ ಕುಟ್ಟ ಹೆಚ್ಚುಕಟ್ಟಾಗ ಒಂದಿಲ್ಲ, ಇಬ್ಬರು ಒಂದೇ ಥರದವ್ರು ಒಂದೇ ಜಾತದವ್ರು, ಅದಕ್ಕೆ ಒಂದನೇ ಅವಳು ಅಲ್ಲಿ ಹೋಗಿ ಸೇರ್ಕೊಂಡವಳು ಸುಮ್ಕಿರು. ನಿನಗೆ ಗೊತ್ತಿಲ್ವಕ್ಕ ಅವಳ ಮಕ ಏನು ನೋಡೋದು, ನನ್ನ ಮಗಳು ಮಕ ನನ್ನ ಮಕ ನೋಡು ನೀನು, ಅವಳ ಬಗ್ಗೆ ಎಲ್ಲ ಯಾಕೆ ತಲೆಗೆಡ್ಸ್ಕೊಂಡಿಯ ನೀನು? ಅಕ್ಕ ನನ್ನ ಮನ ಮಾತು ಕೇಳ್ತೀನಿ ಕೇಳು, ಆ ಸಡ ಕಳೆದ್ಮೇಲೆ ಕರೆಗೆ ಬರ್ಬೇಕಲ್ಲ ಹಂಗೆ ಬರ್ರಕ್ಕ, ನಾನು ಕಳಿಸ್ಕೊಟ್ಟನು.
ಬರಕಿಲ್ಲ ಬರಕಿಲ್ಲ ಕಣ್ ಮಗ. ಇನ್ನಂತೂ ನಾವು ನೀನು ಕರ್ಕೊ ಬಂದ್ಬಿಟ್ರೆ ಬಿಡ್ಬೋದು, ಬಿಡ್ದ್ರೆ ನಿನ್ನ ಮಗಳು ನಿನ್ನ ಮನೇಲಿ ಇಸ್ಕೋಬೋದು. ನಾವಂತುವೆ ಯಾವುದೇ ಕಾರಣಕ್ಕೂ ನಾವು ಕರ್ಗಿರ್ಕ ಬರಕಿಲ್ಲ, ಕರೆಗಿರಕ್ಕೆ ಬರಕಿಲ್ಲ ಕಣಪ್ಪ. ಸರಿ ಆಯಿತು, ಬರ್ತೀವಿ ನಾವು ಮತ್ತೆ.
ಬೇಕಾದ್ರೆ ಊಟ ಗೀಟ ಮಾಡ್ಕೊಂಡಾರು ಹೋಗುದುವೆ ಅವಳು ಮಾತು ಕಟ್ಕೊಂಡು ಆಡವೆ ನೀನು.
ಬೇಡ ಕಣಪ್ಪ ಬೇಡ, ನಮ್ಮ ಅಪ್ಪ ಕಟ್ಟಿದ್ದ ಮನೆಯ ಕುಂತ್ಕೊಳಕ್ ಬಿಡ್ನಿ ಅವ್ಗಳಿಗೆ ಇರ್ಲಿ ಬಿಡು. ಏನೋ ನಮ್ಮ ಮನೆ ಬರ ನಮ್ಮ ನಮ್ಮ ಮಕ್ಳು ಇದ್ದೀರಿ, ನಮ್ಗೆ ಯಾಕೆ ಈ ಪರಿಸ್ಥಿತಿ ಬರ್ತಿತ್ತು ಅಲ್ಲ. ಇರ್ಲಿ ಸುಮ್ಕಿರ್ ಕುತ್ಕೊಳ್ಳಿ ಮಾತಾಡಿವ್ರಿ, ನಿಮ್ಮ ತಮ್ಮ ಬರ್ತಾರೆ ಅದೇನು ಮಾತಾಡಿವ್ರಂತೆ ಅಂದಾನೆ ಎಲ್ಲ ತಾನೇ ಮುಗಿಸ್ಬಿಟ್ಲಲ್ಲ. ಹಾ ಅಷ್ಟ್ರ ಮಟ್ಗುವೆ ಅಷ್ಟ್ರ ಮಟ್ಗುವೆ ಅದು ಬಸ್ ಕೊಡ್ಬಾರ್ದು ಕಲ ಮಗ.
ಸರಿಗ ನಾವು ಹೋಯ್ತೀವಿ ಕಣಪ್ಪ, ಬರ್ತೀವಿ ಬಿಡು, ಇನ್ನೊಂದ್ಸತಿ ಬೇಜಾರು ಮಾಡ್ಕೊಬಿಡಿ ಕಣ್ರು ಬಾವ. ಅಯ್ಯೋ ಏನು ಬೇಜಾರು ಬಿಡು, ನಡ್ಲೆ ಹೋಗದ.
ಬರ್ತೀವಿ ಕಲ ಮಗ.
ಸರಿ ಅಕ್ಕ ಆಯಿತು, ಹೋಗ್ಬಿಟ್ಟು ಬಾ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.